ಮುಖ್ಯಮಂತ್ರಿ ಕುರ್ಚಿ ಆಸೆ ಹೊತ್ತುಕೊಂಡು ದೆಹಲಿಗೆ ಹೋಗಿದ್ದಂಥ DK shivakumar ಅವರಿಗೆ ನಿರಾಸೆಯಾಗಿದೆ. DK shivakumar ಅವರಿಗೆ rahul Gandhi ಅವರು ಅಪಾಯಿಂಟ್ಮೆಂಟನ್ನೇ ಕೊಡ್ತಾ ಇಲ್ಲ. ಅಗ್ರಿ ಅವರು ಜರ್ಮನಿಗೇನೋ ಹೋಗಿದ್ರು, ವಿದೇಶ ಪ್ರವಾಸದಲ್ಲಿದ್ದರು, ಅಲ್ಲಿಂದ ವಾಪಸ್ ಬಂದಿದ್ದಾರೆ. ಬಂದ ಮೇಲೆ ಸಿಗ್ತಾರೇನೋ ಅಂತೇಳಿ DK shivakumar ಅವರ ಎಣಿಕೆ ಇತ್ತು, ಆದರೆ ಸಿಕ್ಕಿಲ್ಲ DK shivakumar ಅವರಿಗೆ. ಅಂದರೆ ನೋಡಿ, rahul Gandhi ನಿಮಗೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಸಿಕ್ಬಿಡಬಹುದು DK shivakumar ಅವ್ರಿಗೆ, ಸೋನಿಯಾ ಗಾಂಧಿ ಅವ್ರ ಕಡೆಯಿಂದ ಮೆಸೇಜ್ ಬರಬಹುದು DK shivakumar ಅವ್ರಿಗೆ, ಹೈಕಮಾಂಡ್ನ ಉಳಿದ ನಾಯಕರು DK shivakumar ಸಂಪರ್ಕಕ್ಕೆ ಸಿಗಬಹುದು. ಹಿಂದೊಮ್ಮೆ ನಮಗೆ ಗೊತ್ತಿದ್ದ ಲಾಸ್ಟ್ ಮಾಹಿತಿ between Rahul Gandhi and D K Shivakumar ಏನು ಅಂತ ಹೇಳಿದ್ರೆ, I will call you back, ನಾನು ನಿಮಗೆ ಮತ್ತೆ ಕರೆ ಮಾಡ್ತೀನಿ ಅಂತೇಳಿ rahul Gandhi ಕಡೆಯಿಂದ ಬಂದಂಥ ಸಂದೇಶ ಬಿಟ್ಟರೆ ಇನ್ಯಾವುದೇ ಮೆಸೇಜು rahul ಗಾಂಧಿಯಿಂದ DK shivakumar ಅವರಿಗೆ ಬಂದಂತೆ ಕಾಣಿಸ್ತಾ ಇಲ್ಲ. ಈ ವಿಚಾರದಲ್ಲಿ ಸೋನಿಯಾ ಗಾಂಧಿ ಅವ್ರಿಗೂ ಕೂಡ ಏನೊಂದು ಇತ್ಯರ್ಥ ಮಾಡಿಬಿಡಿ ಅಲ್ವಾ ಅಂತ ಬಂದಿರ, ಇತ್ಯರ್ಥ ಮಾಡಿಬಿಡಿ ಅಲ್ವಾ ಅಂತ ಹೇಳಿದ್ರೇ ಅದ್ಯಾವುದೋ ಬದಲಾವಣೆ ಸೂಚನೆ ಅಂತ ಅನೇಕರು ಮಾತಾಡಿದ್ರು. ಇಲ್ಲ, ಅವ್ರನ್ನ ಇಳಿಸ್ಬಿಡ್ತಾರಂತೆ, ಇವ್ರನ್ನ ಕೂರಿಸ್ಬಿಡ್ತಾರಂತೆ, ಅದೆಲ್ಲ ಚರ್ಚೆಗಳು ಬಂತು. ಸೋನಿಯಾ ಗಾಂಧಿ ಫೇವರ್ ಇರಬಹುದು, ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ನೀವು ನೀವೇ ಬಗೆಹರಿಸ್ಕೊಳ್ಳಿ, ಇದಕ್ಕೂ ಹೈಕಮಾಂಡ್ಗೂ ಸಂಬಂಧ ಇಲ್ಲ ಅಂತ ಹೇಳ ಹೇಳಿ ಹೇಳಿದೆ ಹೇಳಿರಬಹುದು. ಇನ್ನೊಂದು ಕಡೆ ಹೈಕಮಾಂಡ್ ಇದರಲ್ಲಿದೆ, ಅವ್ರ ನಿರ್ಧಾರಕ್ಕೆ ವೆಯ್ಟ್ ಮಾಡಿ ಅಂತಲೂ ಹೇಳಿರಬಹುದು. ಇದು ನೀವೇ ಕ್ರಿಯೇಟ್ ಮಾಡಿದ್ದು ಅಂತಲೂ ಈ ಕಡೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿರಬಹುದು. ಆದರೆ rahul Gandhi ಅವರ ನಿರ್ಧಾರದ ಮೇರೆಗೆ ಕರ್ನಾಟಕದ ಸಿ ಎಂ ಭವಿಷ್ಯ ನಿರ್ಧಾರ ಆಗುತ್ತೆ ಎನ್ನುವುದರಲ್ಲಿ ಇನ್ಯಾವುದೇ ಅನುಮಾನ ಇಲ್ಲಿ ಉಳಿದಂತೆ ಕಾಣಿಸ್ತಾ ಇಲ್ಲ. ಇದೇ rahul Gandhi ಸಿದ್ದರಾಮಯ್ಯನಿಗೆ ಅಕ್ಸೆಸಬಲ್ ಇದ್ದಾರೆ, ಅವರು ಸಿಕ್ಕಿಬಿಡ್ತಾರೆ ಬೇಕಾದರೆ. ಆದರೆ ಅದ್ಯಾಕೋ ಗೊತ್ತಿಲ್ಲ, DK shivakumar ಅವರಿಗೆ ಮಾತ್ರ rahul Gandhi ಸಿಗ್ತಾ ಇಲ್ಲ. ಏನಾದರೂ ಹೇಳಬೇಕಾಗತ್ತೆ ಅಂತನಾ, ನಿರ್ಧಾರ ತಿಳಿಸ್ಬೇಕಾಗತ್ತೆ ಅಂತನಾ, ಅಕಸ್ಮಾತ್ ಒಂದು ವೇಳೆ ಒಪ್ಪಂದ ಆಗಿದ್ದರೆ ಆ ಒಪ್ಪಂದದ ಗಡುವು ಬಂದಿದೆ, ನೀವೀಗೇನೋ ನಿರ್ಧಾರ ತೆಗೆದುಕೊಳ್ಳಿ ಅಂತ ಹೇಳೋ ಟೈಮ ಗೊತ್ತಿಲ್ಲ. ಆದರೆ ಈ ಸಂದರ್ಭದಲ್ಲಿ ಈ ರೀತಿ ಉರಿಯೋ ಬೆಂಕಿಗೆ ತುಪ್ಪ ಸುರಿಯೋದು ಬೇಡ ಅಂತನೋ ಗೊತ್ತಿಲ್ಲ, rahul Gandhi ಮಾತ್ರ ಸಿಗ್ತಾ ಇಲ್ಲ ಅಲ್ಲಿ. ಹಾಗಾಗಿ ನಾನು ಕಾರ್ಯಕರ್ತನಾಗಿರ್ತೀನಪ್ಪ, ಪರವಾಗಿಲ್ಲ, ಭೇಟಿಗೆ ಅವಕಾಶ ಸಿಗದೇ ಇದ್ದರೆ ದುಡಿತೀನಿ ನಾನು, ನಾನು ಕಾರ್ಯಕರ್ತನಾಗಿ ಇರ್ತೀನಿ ಅಂತ ಹೇಳಿ ಒಂದು ಕಡೆ DK shivakumar ಅವರು ಕೂಡ ಹೇಳಿಬಿಟ್ಟಿದ್ದಾರೆ.
Because I think uh, no one is here in Bangalore. Kharge Saab is in Delhi, according to me. I think Raoji has come yesterday. I don't want to disturb him. Then any position in the party, that is permanent for me. Last nineteen, from nineteen eighty, I am a party worker. Until today, I am the continuing to be forty-five years. Because I think uh, no one is here in Bangalore. Kharge Saab is in Delhi, according to me. I think Raoji has come yesterday.